ಓಂ ಗುರುಭ್ಯೋ ನಮಃ. ಸಿದ್ಧಿವಿನಾಯಕಾಯ ನಮಃ. ಭಗವಾನ್ ಸದ್ಗುರು ಶ್ರೀಧರಾಯ ನಮೋ ನಮಃ. ನನ್ನೆಲ್ಲ ಸಮಸ್ತ ಆತ್ಮೀಯ ವೀಕ್ಷಕರಿಗೆ ನಾನು Narayan Hegde ಮಾಡುವ ಸ್ವಾಗತ ಸುಸ್ವಾಗತ. ಮಹಾಶಿವರಾತ್ರಿ ಮಾರ್ಚ್ ತಿಂಗಳ 8ನೇ ತಾರೀಕು ಶುಕ್ರ ಗ್ರಹದ ಬದಲಾವಣೆ. ಯಾವ ರಾಶಿಯವರಿಗೆ ಶುಕ್ರನ ಒಂದು ವಿಶೇಷವಾದಂಥ ಶುಭ ಫಲಗಳು, ಶಿವರಾತ್ರಿಯ ಫಲ ಇದು ಯಾವ ರಾಶಿಯವರಿಗೆ ಒಳ್ಳೆಯದು, ಇದರ ಬಗ್ಗೆ ಸ್ವಲ್ಪ ನೀವು ತಿಳಿದುಕೊಳ್ಳಿ ಅಂತ ಹೇಳಿ ಈ ಒಂದು ರಾಶಿಯವರ ಬಗ್ಗೆ ಹೇಳ್ತೇನೆ. ಮಾರ್ಚ್ 8ನೇ ತಾರೀಕು ಮಹಾಶಿವರಾತ್ರಿ. ಇವತ್ತು ಈ ಒಂದು ಶಿವರಾತ್ರಿ ದಿವಸ ಈ ಒಂದು ಶತಭಿಷ ನಕ್ಷತ್ರ, ಶ್ರವಣ ನಕ್ಷತ್ರ ಕಳೆದು ಈಗ ಧನಿಷ್ಠ ನಕ್ಷತ್ರವೂ ಕೂಡ ಶಿವರಾತ್ರಿ ದಿವಸ ಬರ್ತದೆ. ಧನಿಷ್ಠ ನಕ್ಷತ್ರ 10 ಗಂಟೆಯ ನಂತರ ಧನಿಷ್ಠ ನಕ್ಷತ್ರ, ಶಿವರಾತ್ರಿ ಧನಿಷ್ಠ ನಕ್ಷತ್ರ ಆಗಿರ್ತದೆ. ಕುಜನ ನಕ್ಷತ್ರ ಆಗಿರ್ತದೆ ಇದು. ಕುಜನ ನಕ್ಷತ್ರ ಧನಿಷ್ಠ, ಚಿತ್ರ, ಮೃಗಶಿರ ಈ ಮೂರು ನಕ್ಷತ್ರಗಳು ಕುಜನ ಅಂದರೆ ಮಂಗಳನ ನಕ್ಷತ್ರ ಆಗಿರ್ತದೆ. ಅಂದರೆ ವೃಷಭ ರಾಶಿ, ತುಲಾ ರಾಶಿ ಮತ್ತು ಮಕರ ರಾಶಿ. ವೃಷಭ, ತುಲಾ, ಮಕರ ಈ ಮೂರು ರಾಶಿಯವರಿಗೆ ಈ ಒಂದು ಶುಕ್ರನ ಫಲ, ಶಿವರಾತ್ರಿಯ ಫಲ ಇದೊಂದು ತಿಂಗಳು ಪೂರ್ತಿಯಾಗಿ ನಿಮಗೆ ಯಾವೆಲ್ಲ ಒಂದು ಒಳ್ಳೆಯ ಫಲ ಬರ್ತದೆ. ಮೊಟ್ಟ ಮೊದಲಿಗೆ ವೃಷಭ ರಾಶಿಯ ಬಗ್ಗೆ ಬರೋಣ. ವೃಷಭ ರಾಶಿಯವರಿಗೆ 10ರಲ್ಲಿ ಕರ್ಮಸ್ಥಾನದಲ್ಲಿ ಶುಕ್ರನಿರ್ತಾನೆ. ಕರ್ಮದ ಸ್ಥಾನದಲ್ಲಿ ಶುಕ್ರನಿರುವುದರಿಂದ ಯಾವೆಲ್ಲ ವೃಷಭ ರಾಶಿಯಲ್ಲಿ ಹುಟ್ಟಿದಾರೋ ಅವರಲ್ಲಿ ಕೆಲವರು ನೌಕರಿಯಲ್ಲಿ ಒಂದು ಪ್ರಗತಿಯನ್ನು ಸಾಧಿಸ್ತಾರೆ. ನೌಕರಿಯಲ್ಲಿ ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗಬಹುದು, ಪದೋನ್ನತಿಯು ಕೂಡ ಆಗಬಹುದು. ಹಾಗೆಯೇ ಆದಾಯ ದ್ರವ್ಯವನ್ನು ಸಂಗ್ರಹ ಮಾಡತಕ್ಕಂಥ ವಿಚಾರದಲ್ಲಿ ಒಳ್ಳೆ ರೀತಿಯಾದಂಥ ಒಂದು ಪರಿಸ್ಥಿತಿ ಮಾರ್ಚ್ ತಿಂಗಳಲ್ಲಿದೆ. ಒಂದು ಸತ್ಕರ್ಮವನ್ನು ಮಾಡ್ತೀರ, ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತೀರ, ಒಂದು ದೇವತಾ ಕೆಲಸವನ್ನು ಮಾಡ್ತೀರ ನೀವು. ಹಾಗೆಯೇ ನೀವು ಏನಾದರೂ ಒಂದು ಹೊಸ ವಾಹನ ತೆಗೆದುಕೊಳ್ಬೇಕು ಅಂತಿದ್ದರೆ ಈ ಒಂದು ಮಾರ್ಚ್ ತಿಂಗಳು ಸೂಕ್ತವಾದಂಥ ಒಂದು ಸಮಯ. ವಾಹನ ಪ್ರಾಪ್ತಿಯ ಯೋಗವೂ ಕೂಡ ಇರ್ತದೆ. ಆದರೆ 12ನೇ ಮನೆಯಲ್ಲಿ ನಿಮಗೆ ಗುರು ಇರುವುದರಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಗುರು ದೃಷ್ಟಿ ಇಲ್ಲದೇ ಇದ್ದರೂ ಕೂಡ ಈ ಒಂದು ಮಕರ ರಾಶಿಯಲ್ಲಿರ್ತಕ್ಕಂಥ ನವಾಧಿಪತಿ ಮತ್ತು ಭಾಗ್ಯಾಧಿಪತಿ ಆಗಿರ್ತಕ್ಕಂಥ ಗ್ರಹಗಳ ಒಂದು ಯೋಜನೆಯಿಂದ ಈ ವೃಷಭ ರಾಶಿಯವರಿಗೆ ಶುಕ್ರನು ಧನಯೋಗ, ಅಧಿಕಾರ ಯೋಗ, ಕೀರ್ತಿ, ಯಶಸ್ಸು ಇವೆಲ್ಲವುಗಳನ್ನು ಕೊಟ್ಟು ವೃಷಭ ರಾಶಿಯವರ ಜನರ ಜೀವನದಲ್ಲಿ ಒಂದು ಹೊಸ ದಿಕ್ಕನ್ನು ಬದಲಾವಣೆ ಮಾಡಿ ನಿಮಗೆ ಸಂತೋಷವನ್ನು, ನೆಮ್ಮದಿಯನ್ನು ತಂದುಕೊಡ್ತಾನೆ. ವೃಷಭ ರಾಶಿಯವರಿಗೆ ನೀವು ದೇವರಲ್ಲಿ ಅತಿಯಾದಂಥ ವಿಶ್ವಾಸವನ್ನು ಇರಿಸಬೇಕು. ವಿಶ್ವಾಸ ಇಲ್ಲ ಅಂತಲ್ಲ, ಅತಿಯಾದಂಥ ವಿಶ್ವಾಸವನ್ನು ಇರಿಸ್ಕೊಳ್ಬೇಕು. ನನ್ನ ಮೇಲೆ ವಿಶ್ವಾಸ ಇಲ್ಲದಿದ್ದರೆ ಹೇಳುವುದಕ್ಕೆ ನನ್ನ ಹತ್ತಿರ ಏನೂ ಇಲ್ಲ.
ನನ್ನ ಮೇಲೆ ವಿಶ್ವಾಸ ಇದ್ದರೆ ನಾನು ಏನೂ ಹೇಳುವುದಕ್ಕೆ ಆಗುವುದಿಲ್ಲ ಅಂತ ಶ್ರೀಕೃಷ್ಣ ಪರಮಾತ್ಮನೇ ಹೇಳಿದ್ದಾರೆ. ನಂಬಿ ವಿಶ್ವಾಸವಿರಿ, ದೇವರ ಮೇಲೆ ವಿಶ್ವಾಸ ಇರಿ. ಎಲ್ಲ ರೀತಿಯ ಅನುಗ್ರಹ ವೃಷಭ ರಾಶಿಯವರಿಗೆ ಜನ್ಮ ರಾಶಾಧಿಪತಿಯೇ ಶುಕ್ರನಾಗಿ ಕರ್ಮಸ್ಥಾನದಲ್ಲಿರುವುದರಿಂದ ಎಲ್ಲ ದೃಷ್ಟಿಯಿಂದ ಕುಟುಂಬ, ಮನೆ, ಮಡದಿ, ಮಕ್ಕಳು ಎಲ್ಲರಿಗೂ ಕೂಡ ವೃಷಭ ರಾಶಿಯವರಿಗೆ ಒಳ್ಳೆಯ ಒಂದು ಶುಕ್ರನ ಪ್ರಭಾವದಿಂದ ಆರ್ಥಿಕ ಅಭಿವೃದ್ಧಿ, ಕುಟುಂಬದಲ್ಲಿ ಸೌಖ್ಯ, ಹಿಡಿದ ಕೆಲಸಗಳಲ್ಲಿ ಯಶಸ್ಸು ಎಲ್ಲವೂ ಕೂಡ ಆಗುವುದಲ್ಲದೆ ಅವಿವಾಹಿತರಿಗೆ ಕಂಕಣ ಭಾಗ್ಯ ಬರುವ ಎಲ್ಲ ಅವಕಾಶಗಳು ಕಂಡುಬರ್ತಾ ಇದೆ ವೃಷಭ ರಾಶಿಯವರಿಗೆ. ಈ ರಾಶಿಯವರಿಗೆ ಒಂದು ಶುಕ್ರನ ಗ್ರಹ ಬಹಳ ಇದೆ. ಮಹಾಶಿವರಾತ್ರಿ ದಿವಸ ಭೃಗು ಪ್ರದೋಷವೂ ಕೂಡ ಇದೆ. ಭೃಗು ಶುಕ್ರನ ಒಂದು ಪ್ರದೋಷ ಕಾಲವು ಇರುವುದರಿಂದ ನಿಮ್ಮ ಆಸೆ ಆಕಾಂಕ್ಷೆಗಳು ಒಂದು ರೀತಿಯಿಂದ ಕನಸು ಈಡೇರ್ತದೆ ಎನ್ನುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಕೆಲವು ಈ ವೃಷಭ ರಾಶಿಯ ಕೆಲವರಿಗೆ ಈ ಒಂದು ಒಳ್ಳೆಯ ಅನುಭವ ಸಿಗುವ ಸಾಧ್ಯತೆ ಬಹಳ ಇದೆ. ತುಲಾರಾಶಿಯವರಿಗೆ ಪಂಚಮದಲ್ಲಿ ಶುಕ್ರ ಇದೆ, ಸಪ್ತಮದಲ್ಲಿ ಗುರು ಇದೆ. ನಿಮಗೆ ಸಂತಾನ ಆಗದೇ ಇರತಕ್ಕಂಥ ಚಿಂತೆ ಇರುವವರಿಗೆ ಸಂತಾನದ ಭಾಗ್ಯವೂ ಕೂಡ ಸಿಗುವಾಗಬಹುದು. ಅನೇಕ ವಸ್ತುಗಳು ಈ ತಿಂಗಳಲ್ಲಿ ನೀವು ತುಲಾರಾಶಿಯವರು ಹೊಸ ಹೊಸ ವಸ್ತುಗಳನ್ನು ಮನೆಗೆ ತರ್ತೀರಿ. ಪೀಠೋಪಕರಣಗಳು ಹಾಗೂ ಹಲವಾರು ವಸ್ತುಗಳ ಸಂಗ್ರಹ, ನೀವು ಬೆಲೆ ಬಾಳುವ ವಸ್ತುಗಳನ್ನು ಸಂಗ್ರಹಿಸುವುದಲ್ಲದೆ ಕೆಲವೇ ಕೆಲವು ಶ್ರೀಮಂತ ಜನರ ಸ್ನೇಹವನ್ನು ಕೂಡ ಈ ತಿಂಗಳಲ್ಲಿ ನೀವು ಬೆಳೆಸ್ತೀರಿ. ಆದರೆ ಈ ಒಂದು ಪಂಚಮಾಧಿಪತಿ ಆಗಿರುವುದರಿಂದ ನಿಮಗೆ ತುಲಾರಾಶಿಯಲ್ಲಿ ಸ್ವಲ್ಪ ಜಗಳ, ಸ್ವಲ್ಪ ಕಲಹ, ಮಕ್ಕಳಿಂದ ಸ್ವಲ್ಪ ಮಟ್ಟಿಗೆ ತೊಂದರೆಗಳಾಗಬಹುದಾದರೂ ಚಿಂತಿಸುವ ಅಗತ್ಯ ಇಲ್ಲ. ಹೊಲ, ಒಂದು ನಿವೇಶನ, ಒಂದು ಸೈಟು ಅದನ್ನು ಮಾರಬೇಕು ಅಂತ ಇಟ್ಕೊಂಡಿದ್ದರೆ ಅದು ಮಾರುವಂಥ ಅವಕಾಶ ಸಿಗ್ತದೆ. ಕೆಲವರು ಹೊಸ ಮನೆಯನ್ನು ಕೂಡ ಖರೀದಿ ಮಾಡುವಂಥ ಒಂದು ಅವಕಾಶ ಈ ಒಂದು ಮಾರ್ಚ್ ತಿಂಗಳಲ್ಲಿ ಈ ಒಂದು ತುಲಾರಾಶಿಯವರಿಗೆ ಸಿಗುವ ಬಹಳ ಚಾನ್ಸ್ ಇದೆ. ಬಹಳಷ್ಟು ಸಲ ಸೋತೀರ, ಬಹಳ ಪ್ರಯತ್ನ ಮಾಡಿದ್ದೀರ, ಉದ್ಯೋಗ ಆಗಿಲ್ಲ, ವಿವಾಹ ಆಗಿಲ್ಲ, ಹಲವಾರು ರೀತಿಯ ಸೋಲನ್ನು ನೀವು ಈಗಾಗಲೇ ಅನುಭವಿಸಿದ್ದರೆ ಸೋಲಿನ ಹೊಡೆತವನ್ನು ತಾಳಿಕೊಂಡು ನೀವು ಹೇಗೆ ಪುಟಿದು ಏಳುವಿರಿ ಎಂಬುದರ ಮೇಲೆ ನಿಮ್ಮ ಯಶಸ್ಸು ನಿಂತಿದೆ. ನಿಮಗೆ ನಿಮ್ಮ ಯಶಸ್ಸು ನಿಂತಿದೆ. ನಿಮಗೆ ನೀವೇ ಹೊರತು ಮತ್ತಾರೂ ಅಲ್ಲ ಅನ್ನುವುದು ಸತ್ಯ. ನಿನಗೆ ನಾನಿದ್ದೇನೆ ಅನ್ನುವುದು ಮಾತ್ರ ಸುಳ್ಳು. ಈ ರೀತಿಯಾಗಿ ನೀವು ತಿಳಿದುಕೊಂಡು ಸೋಲಿನಿಂದ ಪುಟಿದು ಎದ್ದರೆ ನೀವು ಒಂದು ಯಶಸ್ಸನ್ನು ಗಳಿಸ್ತೀರಾ. ಈ ತಿಂಗಳ ಒಳ್ಳೆಯ ಅವಕಾಶ ಇದೆ ತುಲಾರಾಶಿಯವರಿಗೂ, ಚಿಂತೆ ಬೇಡ, ಒಳ್ಳೆಯದಾಗ್ತದೆ. ಆರ್ಥಿಕ ಸ್ಥಿತಿ, ಹಣಕಾಸಿನ ಸ್ಥಿತಿಯಲ್ಲೂ ಕೂಡ ನಿಮಗೆ ನೆಮ್ಮದಿ ಆಗ್ತದೆ. ಮಕರ ರಾಶಿಯವರಿಗೆ ಎರಡನೇ ಮನೆಯಲ್ಲಿ ಶುಕ್ರ ಇರ್ತಾನೆ, ನಾಲ್ಕನೇ ಮನೆಯಲ್ಲಿ ಗುರು ಇರ್ತಾನೆ.
ಇವರಿಗೂ ಕೂಡ ನಿಮಗೆ ಒಂದು ಸಂತಾನ ಲಾಭ, ನಾನಾ ರೀತಿಯಿಂದ ಧನಲಾಭ ಆಗ್ತಕ್ಕಂಥದ್ದು. ಹಾಗೆ ಕುಟುಂಬದಲ್ಲಿ ಹಿತವಾದ ವಾತಾವರಣವಿದೆ. ವ್ಯಾಪಾರ ಮಾಡುವವರು, ಉದ್ಯೋಗ ಮಾಡುವವರಿಗೂ ಅವರಿಗೂ ಕೂಡ ಆದಾಯ ಚೆನ್ನಾಗಿರ್ತದೆ. ನೀವು ಕೂಡ ಅನೇಕ ಸಾಮಾನುಗಳನ್ನು, ಪಾಠೋಪಕರಣಗಳನ್ನು, ಸಾಮಾನುಗಳನ್ನು, ಬೀಜೋಪಕರಣಗಳನ್ನು ಖರೀದಿ ಮಾಡುವ ಯೋಗ ಇದ್ದರೂ ಕೂಡ ಸ್ವಲ್ಪ ಮಟ್ಟಿಗೆ ಕೆಲವೇ ಕೆಲವು ಮಕರ ರಾಶಿಯವರಿಗೆ ಸಹೋದರರಿದ್ದರೆ ಸಹೋದರರಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ, ಸ್ವಲ್ಪ ಕಲಹವೂ ಕೂಡ ಆಗಬಹುದು. ನಿಮ್ಮ ಮೇಲೆ ನೀವು ನಂಬಿಕೆಯನ್ನು ಇಟ್ಟುಕೊಳ್ಳಬೇಕು. ನೀವು ನಂಬುತ್ತೀರ, ಆದರೆ ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಕೊಳ್ಬೇಕು. You cannot believe in God until you believe in yourself ಅಂತ ಹೇಳಿದ್ದಾರೆ. ನಿಮ್ಮ ಮೇಲೆ ನೀವು ನಂಬಿಕೆಯನ್ನು ಇಟ್ಟುಕೊಳ್ಳು. ಯಶಸ್ಸು ಪಡೆಯಬೇಕೋ ಹೆಚ್ಚು ಸೋಲುಗಳಿಗಾಗಿ ನೀವು ಸಿದ್ಧರಾಗಿರಬೇಕು. ನೀವು ಹೆಚ್ಚು ಹೆಚ್ಚು ಸೋಲುಗಳಿಗೆ ಸಿದ್ಧರಾಗಿ ಈಗಾಗಲೇ ಆಗಿದ್ದೀರಿ ಅಂತ ಆದರೆ ಖಂಡಿತವಾಗಿಯೂ ನೀವು ಯಶಸ್ಸನ್ನು ಪಡೆಯುತ್ತೀರಿ. ಮಕರ ರಾಶಿಯವರಿಗೆ ಧನಭಾಗ್ಯ, ಆಕಸ್ಮಿಕ ಧನಲಾಭ, ವ್ಯಾಪಾರ ಉದ್ಯೋಗದಲ್ಲಿ ಒಳ್ಳೆಯದು, ನೌಕರಿಯಲ್ಲಿ ಒಳ್ಳೆಯದು, ಎಲ್ಲ ದೃಷ್ಟಿಯಿಂದ ಒಂದು ರೀತಿಯಿಂದ ಇದು ಆಕಸ್ಮಿಕ ಧನಯೋಗ, ಧನ ಪ್ರಾಪ್ತಿಯೋಗ. ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳ ಈಡೇರಿಕೆಗೆ ಈ ಮಾರ್ಚ್ ತಿಂಗಳ ಅಂತ್ಯದವರೆಗೆ ನಿಮಗೆ ಒಂದು ಎರಡು ಮೂರು ಒಳ್ಳೆಯ ಅವಕಾಶಗಳು ಸಿಗ್ತದೆ. ದೇವರಲ್ಲಿ ಶ್ರದ್ಧೆ ಇಡಿ. ಮಹಾಶಿವರಾತ್ರಿ ಶುಕ್ರನೂ ಕೂಡ ಈ ಒಂದು ಮಕರ ರಾಶಿಯ ಪ್ರವೇಶ ಮಾಡತಕ್ಕಂಥ ಮಹಾಶಿವರಾತ್ರಿಯ ಒಂದು ಪರ್ವಕಾಲದಲ್ಲಿ ಭೃಗು ಪ್ರದೋಷ ಇರುವಂಥ ಈ ಶುಕ್ರ ಕಾಲದಲ್ಲಿ ಶುಕ್ರನ ಅನುಗ್ರಹ ನಿಮಗಾಗಲಿ. ಈಗಾಗಲೇ ನೀವು ಈ ಒಂದು ಮಹಾಶಿವರಾತ್ರಿ ಅಂಗವಾಗಿ ನೀವು ಓಂ ನಮಃ ಶಿವಾಯ ಪಂಚಾಕ್ಷರಿಯನ್ನು ಜಪಿಸ್ತಾ ಲಕ್ಷ್ಮಿಯ ಅನುಗ್ರಹಕ್ಕೆ ಪಾತ್ರರಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡಿ ಏನೋ ಒಂದು ಹೊಸದೊಂದು ಬದಲಾವಣೆ ಈ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಸಿಗ್ತದೆ. ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳಲ್ಲಿ ಬಹುತೇಕ ಈ ತಿಂಗಳಲ್ಲಿ ನಿಮಗೆ ಅದಕ್ಕೆ ಒಂದು ಸ್ಪಷ್ಟವಾದಂಥ ಉತ್ತರ ಸಿಗ್ತದೆ. ಮಹಾಶಿವರಾತ್ರಿ ಹಬ್ಬ ಹಾಗೂ ಶುಕ್ರನ ಅನುಗ್ರಹ ಇವೆರಡೂ ಒಟ್ಟಿಗೆ ಸೇರಿರುವುದರಿಂದ ಜೀವನದಲ್ಲಿ ಬದುಕಿನಲ್ಲಿ ಬದಲಾವಣೆಯ ಒಂದು ಗಾಳಿ ಬೀಸಿ ಮಕರ ರಾಶಿಯವರಿಗೂ ಶುಭ ಆಗ್ತದೆ. ಈ ಪ್ರಕಾರವಾಗಿ ವೃಷಭ ರಾಶಿ, ತುಲಾ ರಾಶಿ ಮತ್ತು ಮಕರ ರಾಶಿ ಈ ಮೂರು ರಾಶಿಯವರಿಗೆ ಶುಕ್ರನ ಬಲ ಮಾರ್ಚ್ ತಿಂಗಳಲ್ಲಿ ಇರುವುದರಿಂದ ನೀವು ಬಯಸಿದ್ದು ಅಥವಾ ಬಯಸದೇ ಇರತಕ್ಕಂಥದ್ದು ಕೂಡ ಭಾಗ್ಯವು ಅದಕ್ಕೆ ಬಂದು ಭಾಗ್ಯ, ನಿಮ್ಮ ಒಂದು ಯಶಸ್ಸು, ನಿಮ್ಮ ಒಂದು ಕೀರ್ತಿ, ನಿಮ್ಮ ಒಂದು ಉನ್ನತಿ ಬಹುಮಟ್ಟಿಗೆ ಈ ರಾಶಿಯ ಕೆಲವೇ ಕೆಲವರಿಗೆ ಆಗುವ ಸಾಧ್ಯತೆ ಭಾಳ ಇರ್ತದೆ. ಭಗವಂತನ ಅನುಗ್ರಹ ನಮಗೆ ಸಿಗಲಿ, ಶಿವನ ಅನುಗ್ರಹ ಸಿಗಲಿ, ಲಕ್ಷ್ಮಿಯ ಅನುಗ್ರಹವಾಗಲಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತೇನೆ. ಹರಿ ಓಂ ತತ್ಸತ್. ನಾರಾಯಣ ನಾರಾಯಣ ನಾರಾಯಣ.